ಕರು ಬಿಟ್ಟು ಹಸುವನ್ನ ಕಳ್ಳತನ ಮಾಡಿರೋ ಖದೀಮರು. ಕರು ಬಿಟ್ಟು ಹಸುವನ್ನ ಕಳ್ಳತನ ಮಾಡಿದ ಪ್ರಕರಣವೊಂದು ಇಂಡಿಯಲ್ಲಿ ನಡೆದಿದೆ. ಆಳೂರ ಗ್ರಾಮದಲ್ಲಿ ದಿನಾಂಕ 25ರಂದು ರಾತ್ರಿ 12 ಗಂಟೆಯ ಸಮಯದಲ್ಲಿ ಗ್ರಾಮದ ಹರೀಶ್ ಸುಭಾಷ್ ಆಳೂರ್ ಇವರ ತೋಟದ ಮನೆಯಲ್ಲಿ ಈ ಘಟನೆ ನಡೆದಿದ್ದು, ಖದೀಮರು 3 ತಿಂಗಳು ಕರುವನ್ನ ಸ್ಥಳದಲ್ಲಿಯೇ ಬಿಟ್ಟು ತಾಯಿ ಹಸುವನ್ನ ಬೇರೆ ಮಾಡಿದ್ದಷ್ಟೇ ಅಲ್ಲದೆ ಕಳ್ಳತನ ಮಾಡಿಕೊಂಡು ಹೋಗಿರುವ ಹೃದಯ ವಿದ್ರಾವಕ ಘಟನೆಯೊಂದು ನಡೆದಿದೆ. ಈ ಪ್ರಕರಣ ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಲಾಗಿದ್ದು, ಬಡ ರೈತ ಹರೀಶ್ ಇವರು ಹಸುವನ್ನ ಕಳೆದುಕೊಂಡು ಕಂಗಾಲಾಗಿದ್ದಾರೆ.
ಹಾಲು ಕುಡಿಯೋ ಕರ.
ಎಷ್ಟು ದಿನ ಆಯ್ತು ಅಣ್ಣ?
ಅದು ಈಗ ನೋಡ್ರಿ, 5 ದಿನ ಆಯ್ತು ರೀ ಇವತ್ತು.
ನೀವು ಏನು ಪೊಲೀಸ್ ಕಂಪ್ಲೇಂಟ್ ಅದು ಏನು ಕೊಟ್ಟಿರಿ?
ಹಾಂ, ಕೊಟ್ಟಿದ್ದೇವೆ ರೀ. 26ನೇ ತಾರೀಕಿಗೆ ಕೊಟ್ಟಿದ್ದೇವೆ ರೀ, ಗ್ರಾಮೀಣ ಪೊಲೀಸ್ ಠಾಣೆ ಇಂಡಿ.
ಇಂಡಿಯಲ್ಲಿ ಕೊಟ್ಟಿರಿ?
ಇಂಡಿ ಒಳಗೆ ಕೊಟ್ಟಿದ್ದೇವೆ.
ಏನತ್ತಾರೆ PSI ಅವರು? ಕೇಳೋದು ಭೇಟಿ ಆಗಿದ್ರೆ ಏನಂತ?
ಸೂಕ್ತವಾದ ಕ್ರಮ ತಗೋತೇವಿ ಈ ಥರ ಅಂತ ಹೇಳ್ಯಾರಿ, ಬಟ್ ಇನ್ನೂ ಏನಾಗಿಲ್ಲ.
ಈಗ 4-5 ದಿನ ಆದ್ರೂ?
4 ದಿನ ಆಗೋಯ್ತು ಕಳೆದೋಯ್ತು ರೀ ಅದು.
ಕರು ಏನು ಮಾಡ್ತದ್ರಿ ಈಗ?
ಕರು ಏನಿಲ್ಲ ರೀ, ಒದರ್ತಾ ಒದರ್ತಾ ಇದೆ ರೀ. ಹಾಲು ಕುಡಿಯೋ ಕರ ಇದೆ ರೀ. ತಾಯಿನ ಹೊರ್ತು ಇದು ಮಾಡ್ಕೊಳಕ್ಕೆ ಹೋಗಿದ್ದಾರೆ ರೀ.
ಅದಕ್ಕೆ ಈಗ ನೀವು ಏನತ್ತೀರಿ? PSI ಏನು ಹೇಳಿರಿ ನೀವು?
ಏನಿಲ್ಲ ರೀ, ಸೂಕ್ತವಾದ ಕ್ರಮ ಕೊಡಿಸಿ ನಮ್ಮ ಬದುಕನ್ನು ನಮಗೆ ಏನಾರೇ ಒಂದು ಇದು ಮಾಡ್ಬೇಕಂತ.
ಈ ಘಟನೆಗೆ ಸಂಬಂಧಿಸಿದಂತೆ ಪೊಲೀಸ್ ಅಧಿಕಾರಿಗಳು ಸೂಕ್ತ ನ್ಯಾಯ ಒದಗಿಸಬೇಕೆಂದು ಮನವಿ ಕೂಡ ಮಾಡಲಾಗಿದೆ. Bureau report, Kannada Janashree news, Indi.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree news app ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.